ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಲೋ ಸರ್, ನಮಸ್ತೆ.
ಸರ್ ನಮಸ್ತೆ.
ನಮಗೊಂದು ಫೋರ್ಡ್ ಫಿಯೆಸ್ಟಾ ಗಾಡಿ ಕಳ್ಸಿಕೊಡಿದ್ರಿ ಸೇಲ್ಗಿದೆ ಅಂತ ಕಾರ್ ಗಾಡಿ.
ಹೌದು.
ಏನೈತ್ರಿ ಸರ್ ಮಾಡಲು?
2009 Model, 2nd Owner.
2009 ಮಾಡಲು, ಸೆಕೆಂಡ್ ಓನರಲ್ಲಿ ಇರೋದಾ?
ಹೌದು.
ಓಕೆ, ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
95,000 ಓಡಿದೆ ಸರ್, ಒರಿಜಿನಲ್.
Genuine ರನ್ನಿಂಗ್ ಶೋರೂಮ್ ಕಡೆಡ?
ಹೌದು ಹೌದು ಹೌದು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಕೊಂಡಿರಿ sir? Front to back side stepney ಐತೆ ಟೈರ್ ಭೀ?
ಎಲ್ಲ 75% ಟೈರ್ ಇದೆ ಸರ್. ಅದು ಮ್ಯಾಗ್ ವೀಲ್ ಇದೆ ಆಫ್ಟರ್ ಮಾರ್ಕೆಟು.
ಹೌದಾ, ಮ್ಯಾಗ್ ವೀಲ್ ಕೂಡ ಇದೆ ಗಾಡಿಗೆ?
ಹೌದು, ಮ್ಯಾಗ್ ವೀಲ್ ಇದೆ, ಟಚ್ ಸ್ಕ್ರೀನ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಸಬ್ ವೂಫರ್ ಆ್ಯಂಪ್ ಎಲ್ಲ ಇದೆ.
ಓಕೆ ಸರ್, ಒಳಗೆ ಇಂಟೀರಿಯರು ಸಬ್ ವೂಫರು ಮತ್ತು ರಿವರ್ಸ್ ಕ್ಯಾಮ್ರಾ, ಟಚ್ ಸ್ಕ್ರೀನು ಎಲ್ಲ ಇದೆ ಗಾಡಿಗೆ?
ಟಚ್ ಸ್ಕ್ರೀನ್ ಎಲ್ಲ ಇದೆ.
ಓಕೆ, ಮತ್ತು ಮಾಮೂಲಿಯಾಗಿ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಇದು ಕೂಡ ಇದೆಯಾ?
Power steering, power window, company central lock.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್?
ಅವೆಲ್ಲ ಏನಿಲ್ಲ ಸರ್, ಒರಿಜಿನಲ್ ಟು ಒರಿಜಿನಲ್ ಇದೆ.
ಓಕೆ, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ನಿಮ್ಮ?
ಎಫ್ ನಿಮಗೆ ಮೈಲೇಜ್ ಎಲ್ಲ ಒಂದು 18 ಏನು ಮೋಸ ಇಲ್ಲ, 18 ಬರುತ್ತೆ, ಪೆಟ್ರೋಲ್ ಗಾಡಿ ಅದು.
ಓಕೆ, 18ರ ತನಕ ಬರುತ್ತೆ.
ಹ್ಞೂ, 19, 18, 19 ಹಿಂಗೆ ಬರುತ್ತೆ.
ಓಕೆ, ಎಲ್ಲಿ ತನಕ ರನ್ನಿಂಗ್ ಐತೆ ಅಂದ್ರೆ ಸರ್ ಇವಾಗ FC, insurance documents?
Sir, FC ಬಂದು 29 ಇದೆ, ಇನ್ಸೂರೆನ್ಸು ಲ್ಯಾಪ್ಸ್ ಇದೆ.
ಓಕೆ, ಇನ್ಸೂರೆನ್ಸ್ ಏನು ಕಟ್ಕೊಡೋದು ಹೆಂಗೆ ಸರ್?
ಬರಲಿ ವ್ಯಾಪಾರಕ್ಕೆ, ಆಮೇಲೆ ನೋಡೋಣ.
ವ್ಯಾಪಾರಕ್ಕೆ ಅದು ಇದ್ರ ಮ್ಯಾಗ ಡಿಸ್ಕಸ್ ಮಾಡ್ತೀರಾ?
ಹಾಂ ಹಾಂ ಹಾಂ.
ಓಕೆ, ಇವಾಗ ನಿಮ್ಮ ಕಡೆಯಿಂದ ಏನಾದರೂ ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು ಉಂಟಾ ಗಾಡಿಗೆ ನಿಮ್ಮ ಕಡೆಯಿಂದ?
ಇದೆ ಇದೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್ ನಾವು ಮಾಡಿಸಿರೋದು ಎಲ್ಲ ಒಂದು 60-70 ಸಾವಿರ ಖರ್ಚು ಮಾಡಿದ್ದೀವಿ, mag wheel, touch screen, woofer, amp ಅಂತ ಎಲ್ಲ.
ಹ್ಞೂ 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 ಓಕೆ, ಕಂಪ್ನಿ ಫಿಟೆಡ್ ಬಂದಿರೋದು ಪವರ್ ಸ್ಟೇರಿಂಗು, ಪವರ್ ವಿಂಡೋ ಇಷ್ಟೇ? AC?
ಅಷ್ಟೇ ಬರೋದು, ಕಂಪ್ನಿದು ನಾರ್ಮಲ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ಓಕೆ, ನೀವು ಸಬ್ ವೂಫರ್ ಸಮೇತಕ್ಕೆ ಹಾಕಿದ್ದೀರಾ?
ಹಾಂ, ಎಲ್ಲ ಈಗ ಸರ್ ಒಂದು 2 ವಾರ ಆಗಿರ್ಬೋದು ಅಷ್ಟೇ ಹಾಕ್ಸಿ, ತುಂಬ ಹಳೇದೆಲ್ಲ ಏನಿಲ್ಲ.
ಹ್ಞೂ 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 ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ರೇಟು?
ಸರ್, 1,55,000 ಅಂತ ನಾನು ಇಕ್ಕಿರೋದು. Final to final, without insurance ಅವರೇ ಕಟ್ಕೊಬೇಕು, 145ಗೆ ಕೊಡ್ತೀನಿ.
1,55,000 ಹೇಳಕತ್ತೀರಿ. ಮಾಡಲ್ ಬಂದುಬಿಟ್ಟು 2009, ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಇನ್ಸೂರೆನ್ಸ್ ಎಲ್ಲ ಅವರೇ ಕಟ್ಕೋಬೇಕಾಗಿತ್ತಂದರೆ 1,45,000ಕ್ಕೆ ನೀವು ಕಟ್ಕೊಡೋದಾದರೆ 1.55 ಕೊಡ್ತೀರಾ? ಏನು 1.50 ಇಟ್ಟಿದ್ದೀರಾ ರೇಟು?
1.55 ರೇಟ್ ಹೇಳ್ತಿರೋದು. 1.45 ಫೈನಲ್ ಟು ಫೈನಲ್ ಕೊಡ್ತೀನಿ.
ಇದೇನು ಇನ್ಸೂರೆನ್ಸ್ ಏನು ನೀವೇ ಮಾಡಿಸ್ಕೊಡ್ತೀರಾ, ಅವರೇ ಮಾಡಿಸ್ಕೋಬೇಕಂದ್ರೆ?
ಇಲ್ಲ ಇಲ್ಲ, ಅವರೇ ಅವರೇ.
ನೀವು ಮಾಡಿಸ್ಕೊಡೋದಾದರೆ?
ನಾವು ಮಾಡಿಸ್ಕೊಡೋದು 155 ಫೈನಲ್.
1,55,000 ಫೈನಲ್ ರೇಟ್ ಮಾಡ್ತೀರಾ ಸರ್? ಏನು ನಮ್ಮ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಇದರಲ್ಲಿ ಇನ್ಸೂರೆನ್ಸ್ ಕಟ್ಟಿ?
ಸರ್, ನಿಮ್ಮ ಕಡೆಯಿಂದ ಅಂದ್ಬಿಟ್ಟೆ ನಾನು 145 ಕೊಟ್ಟಿರೋದು. ಯಾಕಂದರೆ 60-70 ಐಟಮ್ಸೇ ಇದೆ ಗಾಡಿನಲ್ಲಿ.
ಓಕೆ, ಅಂದರೆ ಇವಾಗ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕಂತ ಹೇಳಿದ್ರಲ್ಲ, 1,45,000 ಕೊಟ್ಟರು ಇನ್ಸೂರೆನ್ಸ್ ಅವರೇ ಕಟ್ಕೋಬೇಕಂತಂದ್ರಲ್ಲ, ನೀವೇ ಕಟ್ಟಿ ಕೊಡೋದಾದರೆ 1,55,000ಕ್ಕೆ ಎಷ್ಟಕ್ಕೆ ಮಾಡಿಕೊಡ್ತೀರಾ ಅಂತ?
ಹೌದು. ಹೌದು. ಹಾಂ, ಹೌದು.
ನಮ್ಮ ಕಡೆಯಿಂದ ಬಂದರೆ ನೆಗೆಶ್ಬಲ್ ಏನು ಮಾಡ್ತೀರಾ ಅಂತ?
ಬರಲಿ ಸರ್, ಅವ್ರು ಎದುರುಗಡೆ ಗಾಡಿ ನೋಡಲಿ, ಮಾತಾಡೋಣ.
ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಮಾಡಿಕೊಡೋಣ.
ಓಕೆ ಸರ್, ಗಾಡಿ ಇರೋಂಥ location?
Magadi main road, Seegehalli gate.
Okay sir, ಇದು ಎಲ್ಲಿ ಸರ್ ಇದು, ಬೆಂಗಳೂರಾ?
ಹಾಂ, ಬೆಂಗಳೂರು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್.
ಆಯ್ತು ಸರ್, ಆಯ್ತು.
Okay, thank you sir.